Hello friends, welcome back my channel. Friends, ಇವತ್ತೊಂದು ಬ್ರೈಡಲ್ ಕ್ರೋಷಾ ಕುಚ್ಚು ಡಿಸೈನ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ 6 ಎಳೆ ಥ್ರೆಡ್ನ ರೆಡಿ ಮಾಡಿ ನಾಟಾಕಿಟ್ಕೊಂಡು ಈ ರೀತಿ ಒಂದು ಸಿಂಗಲ್ not ಮಾಡ್ಕೊಂಡಿದ್ದೀನಿ. ನೀಡಲ್ ಬಂದು ರೆಗ್ಯುಲರಾಗಿ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ತೊಗೊಬೋದು. ನೋಡಿ, 2 ಸಿಂಗಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ, ಸಿಂಗಲ್ ನಾಟ್ನ ಮಾಡ್ಕೊಂಡಿದ್ದೀನಿ. ನೋಡಿ, ನಾವಿಲ್ಲಿ 4 ಚೈನ್ಸ್ನ ಹಾಕ್ಕೋಬೇಕಾಗುತ್ತೆ. ಸ್ಟಾರ್ಟಿಂಗು 3 ಕೂಡ ಹಾಕ್ಕೊಬೋದು, 4 ಕೂಡ ಹಾಕ್ಕೊಬೋದು. ನಿಮ್ಗೆ ಯಾವುದು ಕಂಫರ್ಟಬಲು ಅದೇ ಹಾಕ್ಕೊಳ್ಳಿ. 4 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಒಂದು ಸಿಂಗಲ್ ನಾಟ್ನ ಮಾಡ್ಕೊಳ್ಳೋಣ. ನೋಡಿ, ಮತ್ತೆ 4 ಚೈನ್ಸ್ನ ಹಾಕ್ಕೊಳ್ಳೋಣ. 3 4 4 ಚೈನ್ಸ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೀಟಾಗಿ ಅಲ್ಲಿಗೆ ಒಂದು ಸಿಂಗಲ್ ನಾಟ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನೋಡಿ, 4 ಚೈನ್ಸ್ನ ತಗೊಳ್ಳೋಣ. ಮತ್ತೆ 4 ಚೈನ್ಸ್ನ ತಗೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ ನಾಟ್ನ ಮಾಡ್ಕೋಬೇಕು. ಫ್ರೆಂಡ್ಸ್, ಇಲ್ಲಿ ತುಂಬ ಎಳೆದು ಟೈಟಾಗಿ ಚೈನ್ಸ್ನ ಲಾಕ್ ಮಾಡ್ಕೋಬೇಡಿ, ಫ್ರೀಯಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನೋಡಿ, ಒಂದು ಬೀಡನ್ನ ನೀವು ಇಲ್ಲಿ ಹಾಕ್ಕೊಬೋದು. ನಿಮ್ಮ ಹತ್ರ ಯಾವ ರೀತಿ ಬೀಡ್ ಅವೈಲಬಲ್ ಇದೆಯೋ ಅದನ್ನು ತಗೊಳ್ಳಿ. ನೋಡಿ, ನಾನಿಲ್ಲಿ ಬಿಗ್ ಸೈಜ್ ಬೀಡನ್ನ ತೊಗೊಂಡಿದ್ದೀನಿ. ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿಕೊಂಡು ಮತ್ತೆ ಒಂದು ಸಿಂಗಲ್ not, ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಒಂದು ಸಿಂಗಲ್ not ಮಾಡಿ ಮತ್ತೆ 4 ಚೈನ್ಸ್ನ ಹಾಕ್ಕೋಬೇಕು. ನೋಡಿ, 4 ಚೈನ್ಸ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೀಟಾಗಿ ಅಲ್ಲಿಗೆ ಒಂದು ಸಿಂಗಲ್ ನಾಟ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ 4 ಚೈನ್ಸ್ನ ನೀವಿಲ್ಲಿ ಸ್ಟಾರ್ಟಿಂಗ್ 3 ಟೈಮ್ಸ್ ಹಾಕಿದ್ದೀರಲ್ವ, ಇಲ್ಲಿ 5 ಟೈಮ್ಸ್ನ ಹಾಕ್ಕೋಬೇಕು. ಬೀಡ್ ಆದ ನಂತರ 5 ಟೈಮ್ಸ್ 4 ಚೈನ್ನ ಹಾಕ್ಕೊಬೇಕು. ನೋಡಿ, ಈ ರೀತಿ 5 ಟೈಮ್ ಬೀಡ್ ಆದ ನಂತರ 5 ಟೈಮ್ಸು 4 4 ಚೈನ್ಸ್ನ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಇವಾಗ ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಬೀಡನ್ನ ನಾವಿಲ್ಲಿ ಇನ್ಸರ್ಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿದ್ದೀನಿ. ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಒಂದು ಸಿಂಗಲ್ ನಾಟ್ನ ಮಾಡ್ಕೊತೀನಿ. ಮಾಡಿಕೊಂಡು ಮತ್ತೆ 5 ಟೈಮ್ಸ್ನ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಬೋದು. ನಾನಿಲ್ಲಿ 2 ಆರ್ಚ್ಗೆ ಸ್ಟಾಪ್ ಮಾಡ್ಕೊತೀನಿ, ನನ್ನ ಸ್ಯಾಂಪಲಾಗಿ ತೋರಿಸ್ತಾ ಇರೋದ್ರಿಂದ.
ವೇಸ್ಟ್ ಪೀಸ್ಗೆ ಹಾಕ್ತಾ ಇರೋದ್ರಿಂದ ನಾನಿಲ್ಲಿ 2 ಆರ್ಚ್ಗೆ ನಾನಿಲ್ಲಿ ಸ್ಟಾಪ್ ಮಾಡ್ಕೊತೀನಿ. ನಾವು ಎಂಡ್ ಮಾಡ್ಕೊಳ್ಳುವಾಗ ಫ್ರೆಂಡ್ಸ್ 3 ಟೈಮ್ಸ್ನ ಅಥವಾ 2 ಟೈಮ್ಸ್ ಬಂದರೆ ಮಾಡಿಕೊಂಡು ನಾವಿಲ್ಲಿ ಎಂಡ್ ಮಾಡ್ಕೋಬೇಕು. ಎಂಡ್ ಮಾಡ್ಕೊಳ್ಳುವಾಗ starting 3 times, ending 3 times or 2 times ಬಂದರೂ ನಡೆಯುತ್ತೆ. ನೋಡಿ, 2 ಟೈಮ್ಸ್ ಮಾಡಿಕೊಂಡೆ. ಇದು ಲಾಸ್ಟ್ ಒನ್ ಕುಚ್ಚಿಗೆ ಫ್ರೆಂಡ್ಸ್. ಇದು ನೋಡಿ, 4 ಚೈನ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಒಂದು ಸಿಂಗಲ್ ನಾಟನ್ನ ಮಾಡಿಕೊಂಡೆ. ಸಾರಿ, ಎಲ್ಲಿಗೆ ಬರುತ್ತೋ ನೋಡಿ, ಒಂದು ಸಿಂಗಲ್ not ಮಾಡಿ ಎಂಡಿಂಗಲ್ಲೂ ಕೂಡ 2 ಟೈಮ್ಸ್ ಮಾಡಿಕೊಂಡ್ರೆ ಫ್ರೆಂಡ್ಸ್ ನಮಗೆ ಓಪನ್ ಆಗಲ್ಲ, ಡಿಸೈನ್ ಪರ್ಫೆಕ್ಟಾಗಿರುತ್ತೆ. ನೋಡಿ, 2 ಟೈಮ್ಸ್ ಮಾಡಿಕೊಂಡು ಎಕ್ಸ್ಟ್ರಾ ನೋಡಿ 3 ಚೈನ್ಸ್ನ ಹಾಕ್ಕೊಂಡು ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡಿ ನೀವು ಏನು ಫಿಂಗರಲ್ಲಿ ಸುತ್ತಕೊಂಡಿದ್ದೀರೋ ಥ್ರೆಡ್ಡು, ಆ ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಳಿ. ಟ್ರಿಮ್ ಮಾಡಿ ಈ ನೀಡಲಲ್ಲಿರೋ ಥ್ರೆಡ್ನ ಈ ರೀತಿ ಹೊರಗಡೆ ಈ ರೀತಿ ಎಳ್ಕೊಂಡು ಇದನ್ನು ಈ ರೀತಿ ಟೈಟ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಇದು ಬ್ಯಾಕ್ ಸೈಡ್ಗೆ ಈ ರೀತಿ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಬೋದು. ನೋಡಿ, ಫಸ್ಟ್ ಸ್ಟೆಪ್ ಇದೇ ರೀತಿ ಕಂಟಿನ್ಯೂ ಮಾಡಬೇಕು. ಎಂಡಿಂಗಲ್ಲಿ 2 ಟೈಮ್ ಅಥವಾ 3 ಟೈಮ್ 4 ಚೈನ್ ಬಂದರೆ ಸಾಕು ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿರೋದು ನಾವು ಕುಚ್ಚಿಗೆ, ಎಂಡಿಂಗಲ್ಲೂ ಕುಚ್ಚಿಗೆ ಇದು ಮಾಡ್ಕೊಂಡಿದ್ದೀವಿ, 4 ಚೈನ್ ಹಾಕಿದ್ದೀವಿ. ಎಂಡಿಂಗಲ್ಲಿ 2 ಟೈಮ್ಸ್ ಬಂದರೂ ನಡೆಯುತ್ತೆ ಫ್ರೆಂಡ್ಸ್. ಈ ರೀತಿ ಮೊದಲನೇ ಸ್ಟೆಪ್ಪು ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ ಸೆಕೆಂಡ್ ಸ್ಟೆಪ್ಗೂ ಸೇಮ್ ಕಲರ್ ಥ್ರೆಡ್ನೇ ತೊಗೊಂಡಿದ್ದೀನಿ. ನಾವು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿದ್ವಲ್ಲ 2 ಸಿಂಗಲ್ not, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಂಡು ಒಂದು ಸಿಂಗಲ್ not ಮಾಡಿ ಚೈನ್ ಏನಿದೆ 4 ಚೈನು, ಆ 4 ಚೈನ್ ಒಳಗಡೆ ನೀಡಲ್ನ ಹಾಕಿ ಗ್ಯಾಪಲ್ಲಿ ನೀಡಲ್ನ ಹಾಕಿ ಒಂದು ಸಿಂಗಲ್ ನಾಟ್ನ ಮಾಡ್ಕೊತೀನಿ. ಈ ರೀತಿ ಮಾಡಿಕೊಂಡ್ರೆ ಸ್ಟಿಫಾಗಿರುತ್ತೆ ಅಂತೇಳಿ ನೋಡಿ. ನಂತರ 3 ಚೈನ್ಸ್ನ ಹಾಕ್ಕೊತೀನಿ. 3 ಚೈನ್ಸ್ನ ಹಾಕಿ ಏನಿಲ್ಲಿ ಸಿಂಗಲ್ not ಇದೆಯೋ 4 ಚೈನ್ ಗ್ಯಾಪಲ್ಲಿ ಚೈನ್ ಪಕ್ಕದಲ್ಲಿ ಅಲ್ಲಿಗೆ ಒಂದು ಸಿಂಗಲ್ not, single not ಮೇಲೆ ಒಂದು ಸಿಂಗಲ್ ನಾಟ್ನ ಮಾಡ್ಕೊತೀನಿ. ಮಾಡಿಕೊಂಡು ಏನು ಚೈನ್ ಇದೆಯೋ ನೆಕ್ಸ್ಟು 4 ಚೈನು, ಆ 4 ಚೈನ್ ಒಳಗಡೆ 1 ಟೈಮ್ ಸಿಂಗಲ್ ನಾಟ್ನ ಮಾಡಿ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಏನಿಲ್ಲಿ 4 ಚೈನ್ ಹಾಕಿದ್ದೀರೋ ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಕಂಬನ ಮಾಡ್ಕೊತೀನಿ. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಅದೇ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಅದೇ ರೀತಿ ಈ ರೀತಿ ನಾವು ಇಲ್ಲಿ ಈ 4 ಚೈನ್ ಗ್ಯಾಪಲ್ಲಿ ಒಂದು 8 ಟೈಮ್ಸ್ ಅಥವಾ 6 ಟೈಮ್ ಮಾಡ್ಕೊಬೇಕಾಗುತ್ತೆ. 8 ಕೂಡ ಮಾಡ್ಕೊಬೋದು, 6 ಕೂಡ ಮಾಡ್ಕೊಬೋದು. ನೋಡಿ, ಈ ರೀತಿ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ ಅಂತ ಹೇಳ್ತಾರೆ ಇದಕ್ಕೆ. ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ನೋಡಿ, ನಾನಿಲ್ಲಿ 6 ಮಾಡ್ಕೊಂಡಿದ್ದೀನಿ, ಇನ್ನು 2 ಮಾಡ್ಕೊಳ್ಳೋಣ. ಒಬ್ಬೊಬ್ಬರು ಚೈನ್ ತುಂಬ ಸ್ಮಾಲ್ ಚೈನ್ ಹಾಕ್ಕೊತಾರೆ, ಅವರಿಗೆಲ್ಲ 6 ಸಾಕು. ಸ್ವಲ್ಪ ಬಿಗ್ಗಾಗಿ ಮೀಡಿಯಮ್ ಲೆಂತಲ್ಲಿ ಹಾಕಿದ್ರೆ 8 ಮಾಡ್ಕೊಬೋದು, ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಮಾಡಿಕೊಂಡು ಈ ರೀತಿ 8 ಟೈಮ್ ಆದ ನಂತರ ಒಂದು 3 ಚೈನ್ಸ್ನ ಹಾಕ್ಕೊಳ್ಳಿ. 3 ಚೈನ್ಸ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಪಕ್ಕದಲ್ಲಿದೆಯಲ್ಲ 4 ಚೈನು, ಆ 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಇಲ್ಲಿ ನಾವು ಕಂಟಿನ್ಯೂ ಮಾಡ್ಕೋಬೇಕು. 8 ಡಬಲ್ ಕ್ರೋಶೆ ಕಂಬನ ನಾವಿಲ್ಲಿ ಕಂಟಿನ್ಯೂ ಮಾಡ್ಕೋಬೇಕು. ಫಸ್ಟ್ ಏನು ನಾವು 4 ಚೈನ್ ಗ್ಯಾಪಲ್ಲಿ 8 ಡಬಲ್ ಕ್ರೋಶೆ ಕಂಬನ ಮಾಡ್ಕೊಂಡ್ವಿ, ಅದೇ ರೀತಿ ಬೀಡ್ ಪಕ್ಕದಲ್ಲಿರೋ 4 ಚೈನ್ ಗ್ಯಾಪಲ್ಲೂ ಕೂಡ 8 ಡಬಲ್ ಕ್ರೋಶೆ ಕಂಬನ ಕಂಪ್ಲೀಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ನೋಡಿ ಫ್ರೆಂಡ್ಸ್, ನಾನಿಲ್ಲಿ 8 ಡಬಲ್ ಕ್ರೋಶೆ ಕಂಬನ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಪಕ್ಕದಲ್ಲಿ 4 ಚೈನ್ ಗ್ಯಾಪ್ ಇದೆಯಲ್ವಾ, ಆ 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಒಂದು ಸಿಂಗಲ್ ಲಾಕ್ನ ಮಾಡ್ಕೊತೀನಿ. ಸಿಂಗಲ್ ಕ್ರೋಶೆ ಅಂತಾದರೂ ಹೇಳ್ಬೋದು. ಮತ್ತು ನಾವಿಲ್ಲಿ ಸಿಂಗಲ್ ಕ್ರೋಶೆ ಮಾಡಿದ್ದೀವಲ್ಲ 4 ಚೈನ್ ಗ್ಯಾಪಲ್ಲಿ, ಅಲ್ಲಿ ಆ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಅಲ್ಲಿ ಒಂದು ಸಿಂಗಲ್ ನಾಟ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ, ಡಿಫ್ರೆಂಟಾಗಿ ನಿಮಗೆ ಕಾಣಿಸುತ್ತೆ ಫ್ರೆಂಡ್ಸ್. ಇಲ್ಲಿ ನಾವು ಕುಚ್ಚನ್ನ ಕಟ್ಕೊಬೋದು, ತುಂಬ ನೀಟಾಗಿ ಕಾಣಿಸುತ್ತೆ ನೋಡಿ. ಇಲ್ಲೂ ಮತ್ತು ಇಲ್ಲಿ 2 ತಾವು ಕುಚ್ಚು ಬರುತ್ತೆ. ಇಲ್ಲಿ ಬೇಕಿದ್ರೆ ಸ್ಕಿಪ್ ಕೂಡ ಮಾಡಿಕೊಂಡು ಇದೇ ರೀತಿ ಕಂಟಿನ್ಯೂ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ ನೋಡಿ. ಮತ್ತು ಏನಿಲ್ಲಿ ನೆಕ್ಸ್ಟು 3 ಟೈಮ್ಸ್ 4 ಚೈನ್ ಇದೆಯೋ ಅಲ್ಲಿ ನೋಡಿ 4 ಚೈನ್ಸ್ನ ತಗೊಳ್ಳಿ. 4 ಚೈನ್ಸ್ನ ತಗೊಂಡು ನೆಕ್ಸ್ಟು ಸಿಂಗಲ್ ಕ್ರೋಶೆ ಇದೆಯಲ್ವಾ, ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ನೋಡಿ ನೆಕ್ಸ್ಟ್ ಸಿಂಗಲ್ ಕ್ರೋಶೆನ ಮಾಡಿದ ನಂತರ ನೆಕ್ಸ್ಟು 4 ಚೈನ್ ಒಳಗಡೆ ಒಂದು ಸಿಂಗಲ್ ನಾಟ್ನ ಮಾಡಿ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಇರೋ 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲೆಂತ್ 4 ಚೈನ್ ಲೆಂತ್ ಥ್ರೆಡ್ನ ಎಳ್ಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿ ಮಾಡ್ಕೋಬೇಕು. ನೀಡ್ಲ ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ರೀತಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಮಾಡ್ಕೋಬೇಕು.
ಈ ರೀತಿ 8 ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, 8 ಚೈನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಂಪ್ಲೀಟ್ ಮಾಡಿಕೊಂಡು 3 ಚೈನ್ಸ್ನ ತಗೊಳ್ಳೋಣ. 3 ಚೈನ್ಸ್ನ ತಗೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಪಕ್ಕದಲ್ಲಿ ಇದೆಯಲ್ವ 4 ಚೈನ್ ಗ್ಯಾಪು, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ, 8 ಡಬಲ್ ಕ್ರೋಶೆ ಕಂಬನ ಈ ಗ್ಯಾಪಲ್ಲಿ ನಾವು ಫಿಲ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ 8 ಡಬಲ್ ಕ್ರೋಶೆ ಕಂಬ ಆಯಿತು. 1 2 3 4 5 6 7 8, 8 ಡಬಲ್ ಕ್ರೋಶೆ ಕಂಬ ಆದಮೇಲೆ ನೆಕ್ಸ್ಟು 4 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆ ಇರುತ್ತಲ್ವ ಫಸ್ಟ್ ಸ್ಟೆಪ್ಪಲ್ಲಿ ಮಾಡಿರೋಂಥದ್ದು 4 ಚೈನ್ ಪಕ್ಕ, ಅದಕ್ಕೆ 1 ಟೈಮು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಅದ್ರ ಮೇಲೆ ಮತ್ತೆ 4 ಚೈನ್ಸ್ನ ತಗೋಬೇಕು. 3 4 4 ಚೈನ್ಸ್ನ ತಗೊಂಡು ಇಲ್ಲಿ ಮತ್ತೆ ಸಿಂಗಲ್ ಕ್ರೋಶೆ ಇರುತ್ತಲ್ವ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. 2 ಆರ್ಚ್ಗೆ 2 ಸಿಂಗಲ್ ಕ್ರೋಶೆ ಮಧ್ಯೆ ಒಂದು ಸಿಂಗಲ್ ನಾಟ್ನ ಮಾಡ್ಕೊತೀನಿ. ಮಾಡಿಕೊಂಡು ಎಕ್ಸ್ಟ್ರಾ ನೋಡಿ, ಎಕ್ಸ್ಟ್ರಾ 3 ಚೈನ್ಸ್ನ ಹಾಕ್ಕೊತೀನಿ. 3 ಚೈನ್ಸ್ನ ಹಾಕ್ಕೊಂಡು ಫಿಂಗರಲ್ಲಿ ಏನು ಥ್ರೆಡ್ ಇದೆಯೋ ಅದನ್ನು ಟ್ರಿಮ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಈ ರೀತಿ ಹೊರಗಡೆ ತಗೊತೀನಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಇದ್ರ ಮೇಲೆ ಇನ್ನೂ ಒಂದು ಸ್ಟೆಪ್ಪು ಮಾಡ್ಕೊಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ. ಇದ್ರ ಮೇಲೆ ಇನ್ನೂ ಒಂದು ಸ್ಟೆಪ್ ನಾವು ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಈ ಸೆಕೆಂಡ್ ಸ್ಟೆಪ್ಪೇ ಸಾಕಾಗುತ್ತೆ. ಇದಕ್ಕೆ ಬೇಕಿದ್ರೆ ನೀವಿಲ್ಲಿ ಕುಚ್ಚನ್ನ ಕಟ್ಕೊಬೋದು, ಅಥವಾ ಇನ್ನೂ ಒಂದು ಸ್ಟೆಪ್ ಬೇಕಂದರೆ ನೋಡಿ, ನಾನಿಲ್ಲಿ ಗೋಲ್ಡ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಇದು ಮೂರನೇ step friends, third step gold colour ಆರೆಳೆ ಥ್ರೆಡ್ನೇ ತೊಗೊಂಡಿದ್ದೀನಿ. ನೋಡಿ, ನಾವಿಲ್ಲಿ ಒಂದು ಸಿಂಗಲ್ ನಾಟ್ನ ಮಾಡ್ಕೊಂಡಿದ್ದೀವಿ ಅಲ್ವಾ ಎರಡನೇ ಸ್ಟೆಪ್ಪಲ್ಲಿ, ಅದ್ರ ಮೇಲೆ ಮತ್ತೆ ಒಂದು ಸಿಂಗಲ್ ನಾಟ್ನ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಮತ್ತೆ ನೋಡಿ 4 ಚೈನ್ಸ್ನ ತಗೊಳ್ಳಿ. ಚೈನಿಗೆ ಬೇಕಾದರೆ ಸೇರಿಸಿ 1 ಟೈಮ್ ಸಿಂಗಲ್ ಕ್ರೋಶನ ಮಾಡ್ಕೋಬೋದು. ನೋಡಿ, ಮಾಡಿಕೊಂಡು ನೆಕ್ಸ್ಟ್ ಸಿಂಗಲ್ not ಮೇಲೆ ಒಂದು ಸಿಂಗಲ್ not. ನೋಡಿ, ನೆಕ್ಸ್ಟ್ ಸಿಂಗಲ್ not ಮೇಲೆ ಸಿಂಗಲ್ not. ಮತ್ತು ನೋಡಿ, ಸೆಕೆಂಡ್ ಸ್ಟೆಪ್ಪಲ್ಲಿ ಚೈನಿಗೆ ಸೇರಿಸಿ 1 ಟೈಮ್ ಸಿಂಗಲ್ ಕ್ರೋಶನ ಮಾಡಿದೆಯಲ್ವ, ಅಲ್ಲಿ ಈ 2 ಸಿಂಗಲ್ ಕ್ರೋಶೆ ಮಧ್ಯೆ ಗ್ಯಾಪ್ ಇರುತ್ತೆ, ಅಲ್ಲಿ 1 ಟೈಮ್ ಸಿಂಗಲ್ not.
ನೋಡಿ ಮಾಡಿಕೊಂಡು ಮತ್ತೆ ಇನ್ನೂ ಒಂದು ಸಿಂಗಲ್ ಕ್ರೋಶೆ, ಅದ್ರ ಪಕ್ಕದ ಸಿಂಗಲ್ ಕ್ರೋಶೆ ಮತ್ತು ಕಂಬ ಇರುತ್ತಲ್ಲ ಆ ಗ್ಯಾಪಲ್ಲಿ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡಿ 2 ಚೈನ್ಸ್ನ ತಗೊಳ್ಳಿ. 2 ಚೈನ್ಸ್ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ರೀತಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ಮಾಡ್ಕೊಳ್ಳಿ. ಕಂಬನ ಮಾಡಿ ನೋಡಿ 3 ಕಂಬ, first one, second one, third one, 3 ಕಂಬದ ಸೇರಿಸಿ ಇದನ್ನು ಲಾಕ್ ಮಾಡ್ಕೋಬೇಕು. 3 ಕಂಬಕ್ಕೆ ಸೇರಿಸಿ ಒಂದು ಈ ರೀತಿ ಲಾಕ್ ಮಾಡ್ಕೋಬೇಕು. ಮತ್ತು 2 ಚೈನ್ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, ಮತ್ತು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಒಂದು ಸಿಂಗಲ್ not. ನಾವಿಲ್ಲಿ 8 ಕಂಬನ ಹಾಕ್ಕೊಂಡಿದ್ದೀವಿ, ನೋಡಿಕೊಂಡು ಮಾಡ್ಕೊಳ್ಳಿ. ಸೆಕೆಂಡ್ ಒನ್ ಹಾಕಿರೋದು 2 ಕಂಬಕ್ಕೆ ಸೇರಿಸಿ ಹಾಕ್ಕೊಂಡಿದ್ದೀನಿ. ಮತ್ತು ಥರ್ಡ್ ಒನ್ನು ಕಂಬಕ್ಕೆ 2 ಚೈನು, ಅದೇ ಗ್ಯಾಪಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ. ನೀವು ಎಲ್ಲಿಂದ ಚೈನ್ಸ್ನ ತೊಗೊಂಡಿರ್ತೀರೋ ಅದೇ ಗ್ಯಾಪಲ್ಲಿ ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ನೆಕ್ಸ್ಟು 3 ಚೈನ್ ಗ್ಯಾಪಲ್ಲಿ ಲಾಕ್ನ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಂಥರ ಫ್ಲವರ್ ಈ ರೀತಿ ಕಾಣಿಸುತ್ತೆ, ಫ್ಲವರ್ ರೀತಿ ಒಂದು ರೀತಿ ಡಿಫ್ರೆಂಟಾಗಿ ಕಾಣಿಸುತ್ತೆ. ಮತ್ತು ನೋಡಿ ಈ 3 ಚೈನ್ ಏನು ಗ್ಯಾಪ್ ಇದೆ ಅಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಒನ್ ಟೈಮ್ ಲಾಕ್ ಮಾಡ್ಕೊಂಡಿದ್ದೀವಿ, ಇನ್ನು 2 ಟೈಮ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಇಲ್ಲಿಂದನೇ ನೋಡಿ 2 ಚೈನ್ಸ್ನ ತಗೊಳ್ಳಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಇವಾಗ ಲಾಸ್ಟ್ ಒಂದು ಸಿಂಗಲ್ ಕ್ರೋಶೆ ಮೇಲೆ ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಕಂಬನ ತಗೋಬೇಕು. ಕಂಬನ ತಗೊಂಡು 3 ಕಂಬಕ್ಕೆ ಸೇರಿಸಿ ಲಾಕ್ನ ಮಾಡ್ಕೊಳ್ಳಿ. ಮತ್ತು 2 ಚೈನ್ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ. ಮತ್ತು ನೋಡಿ ಈ 2 ಕಂಬ ಬಿಟ್ಟು 2 ಕಂಬಕ್ಕೆ ಸೇರಿಸಿ ಇದನ್ನು ಲಾಕ್ ಮಾಡ್ಕೋಬೇಕು 2 ಕಂಬದ ಗ್ಯಾಪಲ್ಲಿ. ಮತ್ತು 2 chain, same single crochet ಹಿಂದೆ ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಒಂದು ಕಂಬ, ಇವಾಗ 3 ಕಂಬಕ್ಕೂ ಸೇರಿಸಿ ಒಂದು ಲಾಕ್. ಇಲ್ಲಿ 9 9 ಸೆಕೆಂಡ್ ಸ್ಟೆಪ್ಪಲ್ಲಿ ಮಾಡ್ಕೊಂಡಾಗ ಒಂದು ಸೈಡ್ 9 ಒಂದು ಸೈಡ್ 9 ಮಾಡಿಕೊಂಡ್ರು ಆಗುತ್ತೆ, ಇಲ್ಲ 8 ಚೈನ್ ಕೂಡ ಅಡ್ಜಸ್ಟ್ ಆಗುತ್ತೆ ಫ್ರೆಂಡ್ಸ್, ಅದು ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಕಾಣಿಸುತ್ತೆ. ಇದು ನೀವು ನಿಮಗೆ ಕ್ಯಾಮ್ರಾದಲ್ಲಿ ನೋಡೋಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ತುಂಬ ನೀಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದನ್ನು ನೈಟ್ ಶೂಟ್ ಮಾಡ್ತಾ ಇರೋದ್ರಿಂದ ಅಷ್ಟು ಕ್ಲಿಯರಿಟಿ ಇಲ್ಲ. ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬೆಳಕಲ್ಲಿ, ನೀವು ಡೈರೆಕ್ಟಾಗಿ ನೋಡಿದ್ರೆ ತುಂಬ ನೀಟಾಗಿ ಕಾಣಿಸುತ್ತೆ. ನೋಡಿ ಇಲ್ಲಿ ನೋಡಿ ಕುಚ್ಚು ಬೇಕಿದ್ರೆ ಕಟ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇಲ್ಲಿ ಮಾತ್ರ ಕುಚ್ಚನ್ನ ಕಟ್ಕೊಂಡ್ರು ನಡೆಯುತ್ತೆ. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಬೋದು. ನೋಡಿ ಈ ರೀತಿ ಮಾಡಿಕೊಂಡು ಮತ್ತೆ 4 ಚೈನ್ಸ್ನ ತಗೊಳ್ಳಿ, 3 4, ಮತ್ತು ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಮತ್ತೆ ಅದೇ ರೀತಿ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ ಆದ ನಂತರ 2 ಟೈಮ್ಸು ಮತ್ತೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಇಲ್ಲಿ ಚೈನ್ 1 ಟೈಮ್ ಮಾಡಿರ್ತೀವಿ, ಮತ್ತು ಸಿಂಗಲ್ ಕ್ರೋಶೆ ಮೇಲೆ 1 ಟೈಮ್ ಮಾಡಿರ್ತೀವಿ, ಅಲ್ಲಿ 2 ಗ್ಯಾಪ್ ಇರುತ್ತೆ. ಸಿಂಗಲ್ ಕ್ರೋಶೆ ಮಾಡಿದ ಮೇಲೆ ಚೈನಿಂಗ್ ಮಾಡಿರ್ತೀವಲ್ಲ, ಅದ್ರ ಅಕ್ಕಪಕ್ಕ 2 ಗ್ಯಾಪ್ ಇರುತ್ತೆ, ಅಲ್ಲಿ ಮಾಡಿಕೊಂಡು ಫಸ್ಟ್ ಕಂಬ ಮತ್ತು ಎರಡನೇ ಸಿಂಗಲ್ ಕ್ರೋಶೆ ಮಧ್ಯೆ ಒಂದು ಸಿಂಗಲ್ ಕ್ರೋಶೆನ ಆದ ನಂತರ ಟೋಟಲ್ 3 ಟೈಮ್ಸ್ ಆಗುತ್ತೆ. ಮಾಡಿಕೊಂಡು ಅಲ್ಲಿಂದನೇ 2 ಚೈನ್ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಈ ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ಪ್ರತಿಯೊಂದು ಸಿಂಗಲ್ ಕ್ರೋಶೆ ಮಾಡ್ಕೊಂಡೋಗು ನೀವು, ಅದರಿಂದ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಒಂದು ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು, ಇದಕ್ಕೆ ಡಬಲ್ ಕ್ರೋಶೆನ ಫ್ರೆಂಡ್ಸ್ ಯೂಸ್ ಆಗೋದು, ತ್ರಿಬಲ್ ಕ್ರೋಶೆ ಎಲ್ಲ ಬೇಡ, ಡಬಲ್ ಕ್ರೋಶೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ ನೀವು ಎಲ್ಲಿಂದ ಲಾಕ್ ಮಾಡಿರ್ತೀವೋ ಅದೇ ಗ್ಯಾಪಲ್ಲಿ 2 ಚೈನ್ ತಗೊಂಡು ಒಂದು ಕಂಬನ ಮಾಡಿ ಮತ್ತೆ 2 ಚೈನಿಗೆ ಲಾಕ್ ಮಾಡ್ಕೊಳ್ಳಿ. ಫಸ್ಟು ಸ್ಟಾರ್ಟಿಂಗು 3 3 3 ಕಂಬಕ್ಕೆ ಲಾಕ್ ಮಾಡ್ಕೊತೀವಿ, ಮಧ್ಯೆ ಮಾತ್ರ 2 ಕಂಬಕ್ಕೆ ಲಾಕ್ ಮಾಡ್ಕೊತೀವಿ. ಅಲ್ಲಿ ಕಂಬಗಳನ್ನ ತಗೊಳ್ಳುವಾಗ ನೋಡ್ಕೊಂಡು ತಗೊಳ್ಳಿ. ಓಕೆನಾ ಫ್ರೆಂಡ್ಸ್? ಈ ಡಿಸೈನು ತುಂಬ ನೀಟಾಗಿ ಬಂದಿದೆ. ನೀವು ಕೂಡ ಒನ್ ಟೈಮ್ ಟ್ರೈ ಮಾಡಿ. ಡಿಫ್ರೆಂಟಾಗಿ ತೋರಿಸಿದ್ದೀನಿ, ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನೋಡಿ ಏನು 3 ಚೈನ್ ಗ್ಯಾಪ್ ಇದೆಯೋ ಅಲ್ಲಿ 3 ಟೈಮ್ಸ್ ಬರುತ್ತೆ, ಟೋಟಲ್ 3 ಟೈಮ್ಸ್ ಬರುತ್ತೆ ಸಿಂಗಲ್ ಕ್ರೋಶೆ. ನೋಡಿ ಮತ್ತು ಅಲ್ಲಿಂದ 2 ಚೈನ್ಸ್, ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ಮಾಡಿಕೊಂಡು 3 ಕಂಬಕ್ಕೂ ಸೇರಿಸಿ ಮೂರನೇ ಕಂಬದ ಗ್ಯಾಪಲ್ಲಿ ಲಾಕ್ ಮಾಡಿ ಮತ್ತು 2 ಚೈನ್, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಮತ್ತೆ ಒಂದು ಕಂಬನ ತಗೊಳ್ಳಿ, ಒಂದು 2 ಚೈನ್ ತಗೊಳ್ಳಿ, ಮತ್ತು ಒಂದು ಕಂಬ ತಗೊಳ್ಳಿ, 2 ಚೈನು ಒಂದು ಕಂಬ, 2 ಚೈನು ಒಂದು ಕಂಬ, ಈ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು ನಾವು. ಮತ್ತು 4 ಚೈನ್ ಇರೋ ಕಡೆ ಕುಚ್ಚಿಗೆ 4 ಚೈನ್ಸ್ನ ತಗೋಬೇಕು. ತಗೊಂಡು ಸಿಂಗಲ್ ಕ್ರೋಶೆ ಇರೋ ಕಡೆ ಸಿಂಗಲ್ ಕ್ರೋಶೆ ಮಾಡಿ. ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇರೋದ್ರಿಂದ 3 ಚೈನ್ಸ್ ಎಕ್ಸ್ಟ್ರಾ ಹಾಕ್ಕೊತೀನಿ. 2 or 3 chain tight ಮಾಡಿ ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಅದನ್ನು ಟ್ರಿಮ್ ಮಾಡಿ ನೀಡನ್ನು ಈ ರೀತಿ ಹೊರಗಡೆ ತಗೊತೀನಿ. ನೋಡಿ ಫ್ರೆಂಡ್ಸ್, ಈ ಡಿಸೈನು ನೋಡಿ, ನೀವೇನು ಸರಿಯಾಗಿ ಈ ರೀತಿ ಸ್ಟಿಫಾಗಿ ಇದು ಮಾಡೋದು ಬೇಡ, ಅದೇ ಕೂತ್ಕೊಳ್ಳುತ್ತೆ, ನೀಟಾಗಿ ಫಿನಿಶಿಂಗ್ನ ಕೊಡುತ್ತೆ. ನೋಡಿ, ತುಂಬ ನೀಟಾಗಿ ಡಿಫ್ರೆಂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಬೀಡ್ಸ್ ಆ ಸೈಡ್ ಈ ಸೈಡ್ ಆರ್ಚು, ಹಾಫ್ ಆಫ್ ಆರ್ಚು, ತುಂಬ ಯೂನಿಕ್ಕಾಗಿ ನಿಮಗೆ ಡಿಸೈನ್ಸ್ ಬರುತ್ತಿದ್ದು. ನೋಡಿ, ಡಿಸೈನ್ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇದು ನೈಟ್ ಶೂಟ್ ಮಾಡಿರೋದು, ಅಷ್ಟು ಕ್ಲಿಯರಿಟಿ ಇಲ್ಲ, ಸಾರಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಡಿಸೈನ್ಗೆ 450 ಅರೌಂಡ್ ಚಾರ್ಜ್ನ ಮಾಡ್ಬೋದು.
ಏನು ಕುಚ್ಚಿಗೆ ಗ್ಯಾಪ್ ಇಟ್ಟಿದ್ದೀವೋ ಅಲ್ಲಿ ಕುಚ್ಚನ್ನ ಕಟ್ಕೊಳ್ಳಿ. ನಾನು ಕುಚ್ಚು ಕಟ್ಟೆ ಅಂತ ತೋರಿಸಲ್ಲ friends. Thank you for watching friends, thank you all. ಹೀಗೆ ಸದಾ ಸಪೋರ್ಟ್ ಮಾಡ್ತಾಯಿರಿ.